ಕುಂಭಮೇಳ ಎಂದರೇನು? ಎಷ್ಟು ಪ್ರಕಾರದ ಕುಂಭಮೇಳಗಳು? ಕುಂಭಮೇಳಗಳನ್ನ ಯಾವ ಆಧಾರದ ಮೇಲೆ ನಿರ್ಧರಿಸುತ್ತಾರೆ? ಅದರ ಮಹತ್ವವೇನು? ಅದು ವೈಜ್ಞಾನಿಕವಾಗಿ, ಜ್ಯೋತಿಷ್ಯವಾಗಿ, ಭೌಗೋಳಿಕವಾಗಿ ಇದರ ಮಹತ್ವವನ್ನು ನಾವು ತಿಳಿದುಕೊಳ್ಳಬೇಕಾದ್ರೆ, ಸಾಮಾನ್ಯವಾಗಿ ಭೂಮಿಯು ಸೂರ್ಯನ ಸುತ್ತು ತಿರುಗಲಿಕ್ಕೆ ಒಂದು ವರ್ಷ ಕಾಲಾವಧಿಯನ್ನು ತೆಗೆದುಕೊಳ್ತದೆ. ಅದೇ ರೀತಿಯಾಗಿ ಈ ಬ್ರಹ್ಮಾಂಡದಲ್ಲಿರುವಂತಹ ಗುರುಗ್ರಹ ಸೂರ್ಯನನ್ನ ಸುತ್ತಿ ಬರಬೇಕಾದ್ರೆ ಹನ್ನೆರಡು ವರ್ಷ ವೇಳೆ ತೆಗೆದುಕೊಳ್ತದೆ. ಆ ಹನ್ನೆರಡು ವರ್ಷದಲ್ಲಿ ಪ್ರತಿ ಒಂದು ಮೂರು ವರ್ಷಕ್ಕೆ ಒಂದು ಕುಂಭಮೇಳ ಅಂತ ಹೇಳಿ ಮಾಡ್ತಾರೆ. ಅದು ಸಾಮಾನ್ಯ ಕುಂಭಮೇಳ ಆಗ್ತದೆ. ಅದೇ ಆರು ವರ್ಷಕ್ಕೆ ಒಮ್ಮೆ ಮಾಡುವಂತಹ ಕುಂಭಮೇಳಕ್ಕೆ ಅರ್ಧ ಕುಂಭಮೇಳ ಅಂತ ಕರೀತಾರೆ. ಅದೇ ರೀತಿಯಾಗಿ ಗುರು ಸೂರ್ಯನನ್ನ ಸಂಪೂರ್ಣವಾಗಿ ಒಂದು ಸುತ್ತು ತಿರುಗಿ ಬಂದಾಗ ಹನ್ನೆರಡು ವರ್ಷ ಆಗ್ತದೆ. ಆ ಕುಂಭಮೇಳವನ್ನ ಪೂರ್ಣ ಕುಂಭಮೇಳ ಅಂತ ಕರೀತಾರೆ. ಅದೇ ರೀತಿಯಾಗಿ ಗುರುಗ್ರಹ ಸೂರ್ಯನನ್ನ ಹದಿನಾಲ್ಕು ಸಾರಿ ಸುತ್ತಿ ಬಂದಾಗ, ಅಂದ್ರೆ ಒಂದು ನೂರ ನಲವತ್ನಾಲ್ಕು ವರ್ಷ ಸುತ್ತಿ ಬಂದಾಗ ಅದಕ್ಕೆ ಮಹಾಕುಂಭ ಮೇಳ ಅಂತ ಕರೀತಾರೆ. ಅದೇ ಈಗ ನಡೆಯುವಂತಹ ಎರಡು ಸಾವಿರದ ಇಪ್ಪತ್ತೈದು ಪ್ರಯಾಗರಾಜದಲ್ಲಿ ನಡೀತಾ ಇದೆ. ಈ ಒಂದು ಪ್ರಯಾಗರಾಜದಲ್ಲಿ ನಡೆಯುವಂತಹ ಕುಂಭಮೇಳದಲ್ಲಿ ಜಗತ್ತಿನ ಎಲ್ಲ ಕಡೆಯಿಂದ ಮಹಾತ್ಮರು ಬಂದು ಈ ಪ್ರಯಾಜ ಪ್ರಯಾಗರಾಜದ ಮಹಾಕುಂಭ ಮೇಳದಲ್ಲಿ ಈ ಪವಿತ್ರವಾದಂತಹ ಸ್ನಾನವನ್ನ ಮಾಡಿ ಹಾಗೂ ಮಹಾತ್ಮರ ಕೃಪೆಯನ್ನ ಇಲ್ಲಿ ಪಡೆದುಕೊಳ್ಳಲಿಕ್ಕೆ ಒಂದು ಒಳ್ಳೆಯ ಒಂದು ವೇಳೆ ಅನ್ನುವಂಥದ್ದನ್ನ ನಾವು ತಿಳಿದುಕೊಳ್ಳಬಹುದು. ಅದು ಯಾವ ರೀತಿ ನಡೀತಿದೆ ಅನ್ನೋದನ್ನ ಈ ಒಂದು ಶ್ಲೋಕದಲ್ಲಿ ನಾವು ನೋಡೋಣ. ಗುರು, ಸೂರ್ಯ ಮತ್ತು ಚಂದ್ರರ ಸ್ಥಾನಗಳ ಆಧಾರದ ಮೇಲೆ ಕುಂಭಮೇಳದ ದಿನಾಂಕವನ್ನು ನಿಗದಿಪಡಿಸಲಾಗುತ್ತದೆ ಎಂಬುದರ ಕುರಿತು ಕೆಲವೊಂದಷ್ಟು ಸಂಸ್ಕೃತ ಶ್ಲೋಕದಲ್ಲಿ ನಾವು ನೋಡಬೇಕಾಗ್ತದೆ. ಪದ್ಮಿನಿ ನಾಯಕಿ ಮೇಷಿ ಕುಂಭ ರಾಶಿ ಗತಿ ಗುರು ಗಂಗಾದ್ವಾರೇ ಭವೇದ್ಯೋಗ ಕುಂಭನಾಮೋ ತಥೋತ್ತಮಃ.
ಅಂದರೆ ಚೈತ್ರ ಮಾಸದಲ್ಲಿ ಸೂರ್ಯ ಮತ್ತು ಚಂದ್ರರು ಕ್ರಮವಾಗಿ ಮೇಷರಾಶಿ ಮತ್ತು ಧನುರಾಶಿಯಲ್ಲಿ, ಗುರು ಕುಂಭದಲ್ಲಿದ್ದಾಗ ಕುಂಭಮೇಳವನ್ನು ಹರಿದ್ವಾರದಲ್ಲಿ ನಡೆಸಲಾಗುತ್ತದೆ. ಪವಿತ್ರವಾದಂತಹ ಹಿಮಾಲಯದಿಂದ ಉಗಮವಾಗಿ ಬಂದಂತಹ ಗಂಗೆಯ ಒಂದು ದಡದಲ್ಲಿ ಈ ಕುಂಭಮೇಳವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಮಕರೇ ಚ ದಿವಾನಾತಿ ಹಜಗಂ ಚ ಬೃಹಸ್ಪತಿ ಕುಂಭ ಯೋಗವ್ಯಕ್ತತಮ ಪ್ರಯಾಗೆ ದುರಭ ಮೇಷರಾತಿ ಗತಿ ಜೀವ ಮಕರೇ ಚಂದ್ರ ಭಾಸ್ಕರೋ ಅಮಾವಾಸ್ಯಸ್ಯ ತದಾ ಯೋಗ ತುಷ್ಮಾಂಕ್ಯಸ್ಥಿತಂ ನಾಯಕಿ. ಹಿಂದೂ ಮಾಘ ಮಾಸದಲ್ಲಿ ಸೂರ್ಯ ಮತ್ತು ಚಂದ್ರರು ಮಕರ ಸಂಕ್ರಾಂತಿಯಲ್ಲಿ ಇದ್ದು, ಗುರು ವೃಷಭ ರಾಶಿಯಲ್ಲಿ ಇದ್ದಾಗ ಈ ಕುಂಭಮೇಳವನ್ನು ಪ್ರಯಾಗರಾಜದಲ್ಲಿ ಆಚರಿಸಲಾಗುತ್ತದೆ. ಗಂಗಾ, ಯಮುನಾ, ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಈ ಕುಂಭಮೇಳವನ್ನು ಆಚರಿಸಲಾಗುತ್ತೆ. ನಾನಾ ಸಿಂಹರಾಶಿ ಗತಿ ಸೂರ್ಯಸಿಂಹ ರಾಶೋ ಬೃಹಸ್ಪತೋ ಗೋದಾವರಿ ಭವೇತ್ ಕುಂಭೋ ಜಾಯತಿ ಖಲು ಮುಕ್ತಿದಃ. ಗುರು ಸಿಂಹ ರಾಶಿ ಅಥವಾ ಸಿಂಹದ ರಾಶಿ ಚಿಹ್ನೆಯಲ್ಲಿ ಮತ್ತು ಸೂರ್ಯ ಮತ್ತು ಚಂದ್ರರು ಕರ್ಕ ರಾಶಿಯಲ್ಲಿ ಪ್ರವೇಶಿಸಿದಾಗ ಕುಂಭಮೇಳವನ್ನ ನಾಶಿಕದ ತ್ರಂಬಕೇಶ್ವರದಲ್ಲಿ ಆಚರಿಸುತ್ತಾರೆ. ಪವಿತ್ರವಾದಂತಹ ಗೋದಾವರಿಯ ನದಿಯಲ್ಲಿ ಈ ಒಂದು ಕುಂಭಮೇಳವನ್ನು ಆಚರಿಸ್ತಾರೆ. ಮೇಷ ರಾಶಿ ಗತೆ ಸೂರ್ಯ ಸಿಂಹರಾಶೋ ಬೃಹಸ್ಪತೋ ಉಜ್ಜಯಿನಾಂ ಭವೇತ್ ಕುತ್ಬಂ ಸದಾ ಮುಕ್ತ ಪ್ರದಾಯಕಃ. ಗುರು ಸಿಂಹರಾಶಿಯಲ್ಲಿ ಮತ್ತು ಸೂರ್ಯ ಮತ್ತು ಚಂದ್ರರು ಮೇಷರಾಶಿಯಲ್ಲಿದ್ದಾಗ ಈ ಕುಂಭಮೇಳವನ್ನು ಉಜ್ಜಯಿನಿಯಲ್ಲಿ ನಡೆಸಲಾಗುತ್ತದೆ. ಉಜ್ಜಯಿನಿಯ ಪವಿತ್ರ ಶಿಪ್ರಾ ನದಿಯ ದಂಡೆಯ ಮೇಲೆ ಈ ಕುಂಭಮೇಳವನ್ನು ಆಚರಿಸ್ತಾರೆ. ಅದೇ ರೀತಿಯಾಗಿ ಉಜ್ಜಯಿನಿಯಲ್ಲಿ ಕುಂಭಮೇಳವು ಗ್ರಹವು ಸಿಂಹರಾಶಿಯಲ್ಲಿದ್ದಾಗ ನಡೆಯುತ್ತದೆ. ಆದ್ದರಿಂದ ಉಜ್ಜಯಿನಿ ಮತ್ತು ನಾಶಿಕದಲ್ಲಿರುವ ಕುಂಭವನ್ನ ಸಿಂಹಸ್ಥ ಕುಂಭಮೇಳ ಅಂಥೇಳಿ ಕರೀತಾರೆ.
ಅದೇ ರೀತಿಯಾಗಿ ಈಗ ನಡೆಯುವಂತಹ ಮಹಾಕುಂಭಮೇಳ ಇದು ಒಂದು ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಂತ ಮಹಾಕುಂಭಮೇಳ. ಈ ಮಹಾಕುಂಭಮೇಳವನ್ನ ಲಾಭವನ್ನು ಪಡೆದುಕೊಳ್ಳಬೇಕಾದ್ರೆ ಹಾಗೂ ಈ ಮಹಾಕುಂಭಗಳ ನಿಮಿತ್ತವಾಗಿ ದೇಶ ವಿದೇಶ ಹಿಮಾಲಯಗಳಿಂದ ಮಹಾತ್ಮರು, ಸನ್ಯಾಸಿಗಳು, ಸಾಧುರು, ಜ್ಞಾನಿಗಳು, ತಪಸ್ವಿಗಳು, ಶರಣರು, ಸಿದ್ಧರು, ಸಾಧಕರು, ಅಘೋರಿಗಳು ಎಲ್ಲರೂ ಈ ಮಹಾಕುಂಭ ಕುಂಭ ನಿಮಿತ್ತವಾಗಿ ಅಮೃತ ಸ್ನಾನವನ್ನ ಮಾಡಲಿಕ್ಕೆ ಈ ಗಂಗಾ, ಯಮುನಾ, ಸರಸ್ವತಿಯ ಪುಣ್ಯ ಸಂಗಮದಲ್ಲಿ ಬರ್ತಾರೆ. ಅವರು ಮಾಡಿದಂತಹ ಸ್ನಾನದ, ಅವರು ತುಳಿದಂತಹ ಭೂಮಿಯ ಗುಣದ ಮಣ್ಣಿನಿಂದ, ರಜದಿಂದ ನಾವು ಪಾವನವಾಗಬೇಕಾದ್ರೆ ನಾವು ಎಲ್ಲರೂ ಒಂದು ಸರಿ ಆ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಂಡು ಮಹಾತ್ಮರ ಹಾಗೂ ತ್ರಿವೇಣಿ ಸಂಗಮದ ಮಹತ್ವವನ್ನ ಪಡೆದುಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಕೇಳಿದಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.